ಜಯ ಕರ್ನಾಟಕ ಧಾರವಾಡ ಶಹರ ಆಟೋ ಸಂಘಟನೆಯ ಘಟಕದ ವತಿಯಿಂದ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ, ಪಟಾಕಿಯನ್ನು ಸಿಡಿಸಿ ಮತ್ತು ಆಟೋ ಘಟಕದ ವತಿಯಿಂದ ಅನ್ನ ಸಂತರ್ಪಣೆಯನ್ನ ಕರ್ನಾಟಕ ರತ್ನ ಅಪ್ಪು ಆಟೋ ಸ್ಟ್ಯಾಂಡ್, ಸುಚಿತ್ರ ಆಸ್ಪತ್ರೆ ಹತ್ತಿರ, ಮಾಳಂಬಟ್ಟಿ, ಎಮ್ಮಿಕೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಡಾ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಕೇಕನ್ನ ಪುಟ್ಟ ಮಕ್ಕಳಾದ ಆಕಾಶ್ ಹಾಗೂ ಪೂಜಾ ಕತ್ತರಿಸಿದ್ದು ವಿಶೇಷವಾಗಿತ್ತು.
ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರಿಗೆ. ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರಿಗೆ. ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರಿಗೆ. ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರಿಗೆ.
ಡಾ ಪುನೀತ್ ರಾಜಕುಮಾರ್ ಅವರ ನೆನಪಿಗೆ ಆಟೋ ಘಟಕದ ಪದಾಧಿಕಾರಿಗಳಿಗೆ ಜಯ ಕರ್ನಾಟಕ ಸಂಘಟನೆಯಿಂದ ಆಟೋ ಬಾಗಿಲು ಡೋರ್ ವಿತರಣೆ ಮಾಡಲಾಯಿತು.
ಈ ಸಂದರ್ಭದಲ್ಲಿ ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್ ಮಾತನಾಡಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಬದುಕಿನುದ್ದಕ್ಕೂ ಮಾಡಿರುವ ಸೇವೆಗಳನ್ನು ನೆನಪಿಸಿಕೊಂಡು ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ನಮಸ್ಕಾರ. ಏನು ಇವತ್ತು ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ನಿಕ್ ನೇಮು ಅಪ್ಪು ಅಂತ ಹೇಳಿ ಅವರ 50ನೇ ಹುಟ್ಟುಹಬ್ಬವನ್ನು ಧಾರವಾಡದ ಮಾಳಮಡ್ಡಿ ಎಮ್ಮಿಕೇರಿ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಆಟೋ ಸಂಘದ ವತಿಯಿಂದ ಇವತ್ತು ನಾವು ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ದುರ್ಗಪ್ಪ ಹುಬ್ಬಳ್ಳಿ ಪುನೀತ್ ರಾಜ್ಕುಮಾರ್ ಅವರ ಹುಚ್ಚ ಅಭಿಮಾನಿ. ಅಣ್ಣ ಹಿಂಗಿಂಗ್ರಿ ನಾವು ಹಿಂಗೆ ಮಾಡ್ಬೇಕಂತ ಹೇಳಿದಾಗ ನಮ್ಮ ಸಂಘಟನೆಯಿಂದ, ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಅವ್ರಿಗೆ ಏನಂತ ಹೇಳಿದ್ವಿ ಅಂದ್ರೆ, ನೀವು ವರ್ಷ ಅವರ ಹುಟ್ಟುಹಬ್ಬವನ್ನ ಯಾವ ರೀತಿ ಮಾಡ್ತೀರೋ ಅದಕ್ಕಿಂತ ಈ ಸಲ ಜಾಸ್ತಿ ಮಾಡೋಣ ಅಂತ ಹೇಳಿ ಅವರ ಹುಟ್ಟುಹಬ್ಬವನ್ನ ಇವತ್ತು ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಸಂಘಟನೆ ವತಿಯಿಂದ ಪ್ರತಿಯೊಂದು ಆಟೋಗಳಿಗೆ ನಮ್ಮ ಸಂಘಟನೆಯ ಲೋಗೋವನ್ನ ಇಟ್ಕೊಂಡು ಅವರಿಗೆ ಆಟೋವನ್ನ ನಾವು ಆಟೋಕ್ಕೆ ಡೋರವನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೇವೆ. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ಇಲ್ಲ. ಅವ್ರ ಬಗ್ಗೆ ಒಂದ್ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಜೀವಂತವಿದ್ದಾಗ ಅವರು ಎಡಗೈಲೆ ಮಾಡಿದ್ದು ಬಲಗೈ ಗೊತ್ತಾಗಲಾರ್ದಂಗೆ ಏನು ಗೊತ್ತಿದ್ದಿಲ್ಲ. ಅವರು ನಮ್ಮನ್ನ ಅಗಲಿದ ಮೇಲೆ ಅವ್ರು ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಮತ್ತು ಎಷ್ಟೋ ಸ್ಕೂಲ್ಗಳನ್ನ, ಎಷ್ಟೋ ಅನಾಥಾಶ್ರಮನ ನಡೆಸಿದಂತ ವ್ಯಕ್ತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ನೆನಪಿಗೋಸ್ಕರ ನಮ್ಮ ಕರ್ನಾಟಕ ರತ್ನ ಆಟೋ ಸ್ಟ್ಯಾಂಡ್ ವತಿಯಿಂದ ಅವ್ರ ಹುಟ್ಟುಹಬ್ಬವನ್ನ ಇವತ್ತು ಆಚರಣೆ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸುಧೀರ್ ಮುಧೋಳ್, ಜಯ ಕನ್ನಡ ಸಂಘಟನೆ ಧಾರವಾಡ ಜಿಲ್ಲಾ ಅಧ್ಯಕ್ಷರು.
ನಂತರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ 18ನೇ ವಾರ್ಡಿನ ಸದಸ್ಯರು ವಿಷ್ಣು ಕೋರ್ಲಹಳ್ಳಿ ಮಾತನಾಡಿ ಡಾಕ್ಟರ್ ಪುನೀತ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದರು.
ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಮಧ್ಯೆ ಇಲ್ಲ. ಇವತ್ತು ನಮ್ಮ ಮಧ್ಯೆ ಇರತಕ್ಕಂಥದ್ದು ಅವ್ರು ಮಾಡಿದ ಕೆಲಸಗಳು, ಆಮೇಲೆ ಅವ್ರು ಹಾಕಿಕೊಟ್ಟ ಆದರ್ಶಗಳು. ಹಿಂಗಾಗಿ ಆಟೋ ಸ್ಟ್ಯಾಂಡ್ನವರು ನಿನ್ನ ನಮಗೆ ಹೇಳಿದಾಗ ನಾವು ಭಾಳ ಖುಷಿಂತ್ರ ಬಂದ್ವಿ. ಅವ್ರ ಇಲ್ಲ ಅನ್ನೋದ ನಮ್ಗೆಲ್ಲರಿಗೂ ದುಃಖ. ಆದ್ರೆ ಅವ್ರು ಮಾಡಿದ ಕೆಲಸಗಳು ನಮ್ಮ ಜೊತೆ ಅದಾವೆ. ಅವ್ರವ್ರ ಹಾಕಿಕೊಟ್ಟ ಮಾರ್ಗದರ್ಶನ ಅದ್ರೊಳಗೆ ನಾವು ಬೆಳಿತೇವೆ ಅಂತ ಹೇಳ್ತಾ ಆಟೋ ಸ್ಟ್ಯಾಂಡ್ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೇವೆ. ತಾವು ಕಷ್ಟ ಪರಿಸ್ಥಿತಿ ಒಳಗೂ ಸಹಿತ ಆ ಹುಚ್ಚ ಅಭಿಮಾನದಿಂತ್ರ ಇವತ್ತು ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ಯಾರ. ಹಿಂಗಾಗಿ ದುರ್ಗಪ್ಪ ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಧನ್ಯವಾದಗಳು.
ರಿಕ್ಷಾ ಚಾಲಕರ ಸಂಘದ ಪರವಾಗಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ. ಇದು ಒಂದು ವಿಶೇಷವಾಗಿರುವಂಥದ್ದು. ಕನ್ನಡವನ್ನು ಬೆಳೆಸಿ ಕನ್ನಡವನ್ನು ಉಳಿಸಿ ಎಂಬುದಾಗಿ ಈ ಘೋಷಣೆಯನ್ನು ಮಾಡಿದಂಥ ಡಾಕ್ಟರ್ ಪುನೀತ್ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ವಿಶೇಷವಾಗಿ ಅವರು ಇವತ್ತು ಈ ಲೋಕದ ಯಾತ್ರೆಯನ್ನು ತೀರಿಸಿ ಮುಗಿಸಿದಂಥ ಪುನೀತ್ ರಾಜ್ಕುಮಾರ್ ಅವರನ್ನು ಇವತ್ತು ನಾವು ಸ್ಮರಿಸ್ತಾ ಇದ್ದೇವೆ. ಮತ್ತು ಅಷ್ಟೇ ಅಲ್ಲದೆ ಅವರ ಒಂದು ಹುಟ್ಟುಹಬ್ಬವನ್ನು ನಮ್ಮ ಆಟೋ ರಿಕ್ಷಾ ಚಾಲಕರು, ನಮ್ಮ ಧಾರವಾಡ ಆಟೋ ರಿಕ್ಷಾ ಚಾಲಕರ ಸಂಘದ ಪರವಾಗಿ ನಾವು ಇವತ್ತಿನ ದಿವಸ ಇಡೀ ಧಾರವಾಡದಲ್ಲಿ ಅಲ್ಲಲ್ಲಿ ಕೂಡ ನಾವು ಈ ಆಚರಣೆ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಅವರಿಗೆ ಒಂದು ವಿಶೇಷವಾದಂಥ ರೀತಿಯಲ್ಲಿ 50ನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಎಲ್ಲ ಆಟೋ ರಿಕ್ಷಾ ಚಾಲಕರು, ಇಡೀ ಕರ್ನಾಟಕದಲ್ಲಿ ಕೂಡ ಆಟೋ ರಿಕ್ಷಾ ಚಾಲಕರ ಅಭಿಮಾನಿಗಳು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಇವತ್ತು ಎಲ್ಲ ಎಲ್ಲ ಕಡೆ ಕೂಡ ನಮ್ಮ ಆಟೋ ರಿಕ್ಷಾ ಚಾಲಕರು ಈ ಒಂದು ವಿಜೃಂಭಣೆಯ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡುವಂಥ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸುವನಾಗಿದ್ದೇನೆ. ಮತ್ತು ವಿಶೇಷವಾಗಿ ನಮ್ಮ ಧಾರವಾಡದ ಎಮ್ಮಿಕೆರೆ ಆಟೋ ರಿಕ್ಷಾ ನಿಲ್ದಾಣದ ಆಟೋ ರಿಕ್ಷಾ ಚಾಲಕರು ತಮ್ಮ ಸ್ವಂತ ಖರ್ಚಿನಿಂದ ಇವತ್ತು ಇಷ್ಟು ಒಂದು ವಿಜೃಂಭಣೆ ಹಬ್ಬದಿಂದ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಮಾಧ್ಯಮದ ಮೂಲಕ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಭೀಮ್ಸಿ ನೇಮಿಕಲ್, ಮೋಹನ್ ಹುಲ್ಲೂರು, ಜಯ ಕರ್ನಾಟಕ ಸಂಘಟನೆ ಆಟೋ ಘಟಕದ ಅಧ್ಯಕ್ಷರಾದ ದುರ್ಗಪ್ಪ ಹುಬ್ಬಳ್ಳಿ ಹಾಗೂ ಅವರ ಧರ್ಮಪತ್ನಿಯಾದ ಉಮಾ ಹುಬ್ಬಳ್ಳಿ, ಲತಾ ಓಲೇಕಾರ್, ರಾಜು ಹುಲಗೂರು, ಶ್ರೀಕಾಂತ್ ಕುಲಾಲ್, ಸುಭಾಷ್ ಬಂಡಿವಡ್ಡರ್, ಚಂದ್ ದಾಂಡ್ವಾಲೆ, ಚೌಡಪ್ಪ ಕಲವಡ್ಡರ್, ಕಿರಣ್ ಹಿರೇಮನಿ, ನಾಗೇಶ್ ರಾಮದುರ್ಗ, ಕೃಷ್ಣ ರಾಮದುರ್ಗ, ಮಂಜುನಾಥ್ ಬಂಡಿವಡ್ಡರ್, ಸಾಗರ್ ಕಾಳವಾಡ, ಲಕ್ಷ್ಮಣ್ ಬಾ ದೊಡ್ಮನಿ, ಮಂಜುನಾಥ್ ಸುತಗಟ್ಟಿ, ಶ್ರೀಕಾಂತ್ ತಳವಾರ್, ನಾರಾಯಣ ಮಾದರ್, ಹನುಮಂತ್ ಮೊರಬ್, ಶಬ್ಬೀರ್ ಅತ್ತಾರ್, ರಾಜು ಚಲವಾದಿ, ಮುತ್ತುರಾಜ್ ಕಾಳೆ, ರಾಕೇಶ್ ಲಮಾಣಿ, ಮಂಜುನಾಥ್ ಹಂಚಿನಮನಿ, ಮಾಂತೇಶ್ ಮಾಳಗಿ, ಮುದ್ಕಪ್ಪ ಯಾದವಾಡ, ಮೋಹನ್ ಹಿರೇಮನಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು.